ಶಾಲಾ ಬಸ್ ಡ್ರೈವರ್ ಪ್ರೇಮದಾಟಕ್ಕೆ ವಿದ್ಯಾರ್ಥಿನಿ ಬಲಿ ಪ್ರಕರಣ. ರೀಲ್ಸ್ ಮೂಲಕವೇ ವಿದ್ಯಾರ್ಥಿನಿಯರನ್ನ ಸೆಳೀತಾ ಇದ್ನ ಸಂತೋಷ್. ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಮಾಡ್ತಾ ಇದ್ದ ಸಂತೋಷ್. ಪ್ರೀತಿ, ಪ್ರೇಮ, ಲವ್ ಫೇಲ್ಯೂರ್ ಬಗ್ಗೆ ರೀಲ್ಸ್. ಸಿಕ್ಕ ಸಿಕ್ಕ ಕಡೆ ರೀಲ್ಸ್ ಮಾಡ್ತಾ ಇದ್ದ ಸಂತೋಷ್. ಈತನ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿದೆ ಹತ್ತಾರು ರೀಲ್ಸ್. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಗಿರಿಯಾಪುರದ ಜ್ಞಾನದೀಪ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ ಜಾಹ್ನವಿ ಬಸ್ ಡ್ರೈವರ್ನ ಪ್ರೇಮ ಪಾಶಕ್ಕೆ ಸಿಲುಕಿ ಇದೀಗ ಸಾವನ್ನಪ್ಪಿದ್ದಾಳೆ. ಆಕೆಯ ತಲೆ ಕೆಡಿಸಿ ಲವಿ ಡವಿ ಮಾಡಿ ಇದೀಗ ಇಬ್ರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನಿಜಕ್ಕೂ ವಿದ್ಯಾಸಂಸ್ಥೆಗಳು ನಿರ್ಲಕ್ಷ್ಯ ವಹಿಸಿದ್ರೆ ಯಾವ ರೀತಿ ಅನಾಹುತಗಳಾಗತ್ತೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಇನ್ನು ಈ ಬಸ್ ಡ್ರೈವರ್ ಸಾಕಷ್ಟು ರೀಲ್ಸ್ಗಳನ್ನ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತಾ ಇದ್ದ. ಬೇರೆ ಬೇರೆ ರೀತಿಯಾದಂತಹ ರೀಲ್ಸ್ಗಳನ್ನ ಆತ ಮಾಡ್ತಾ ಇದ್ದ. ಪ್ರೀತಿ, ಪ್ರೇಮ ಹಾಗೆ ಪ್ರೇಮ ವೈಫಲ್ಯಕ್ಕೆ ಸಂಬಂಧಪಟ್ಟಂತಹ ರೀಲ್ಸ್ಗಳನ್ನ ಮಾಡ್ತಾ ಇದ್ದ. ಇದೇ ರೀಲ್ಸ್ ಮೂಲಕ ಆತ ವಿದ್ಯಾರ್ಥಿನಿಯರನ್ನ ತನ್ನ ಕಡೆ ಸೆಳಿತಾ ಇದ್ನ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಪದೇ ಪದೇ ರೀಲ್ಸ್ಗಳನ್ನ ಹಾಕ್ತಾ ಇದ್ದ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ಆತನ ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ನೋಡಿದ್ರೆ ನೀವು ಸಾಕಷ್ಟು ರೀಲ್ಸ್ಗಳನ್ನ ಗಮನಿಸಬಹುದು. ಬೇರೆ ಬೇರೆ ಕಡೆ ರೀಲ್ಸ್ಗಳನ್ನ ಮಾಡಿ ಹಾಕ್ತಾ ಇದ್ದ. ಒಂದಷ್ಟು ರೀಲ್ಸ್ಗಳಲ್ಲಿ ಆತ ಬಸ್ನ ಒಳಗಡೆ ಕೂತ್ಕೊಂಡು ಮಾಡಿದಂತ ರೀಲ್ಸ್ ಕೂಡ ಇದೆ. ಹಾಗಾಗಿ ವಿದ್ಯಾರ್ಥಿನಿಯರನ್ನ ಸೆಳೆಯೋದಕ್ಕೆ ಆತ ರೀಲ್ಸ್ ಅನ್ನ ಉಪಯೋಗಿಸ್ಕೊಳ್ತಾ ಇದ್ದ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ.
ದೇವಸ್ಥಾನದಲ್ಲಿ ದೇವ್ರ ಹೆಂಗೋ ನನ್ನ ಆರ್ಟಲ್ಲಿ ನೀನ್ ಹಂಗೆ.
ಒಂದು ಹೆಣ್ಣು ನಾಲ್ಕು ಹುಡುಗರ ಹತ್ರ ಮಾತಾಡ್ತಿದ್ದಾಳೆ ಅಂದ್ರೆ ಅವಳು ಸರಿ ಇಲ್ಲ ಅಂತ ಅಲ್ಲ, ಅವಳು ಕೆಟ್ಟವಳು ಅಂತ ಅಲ್ಲ. ಆಕೆ ತನ್ನ ಮನಸ್ಸಲ್ಲಿ ಅವ್ರಿಗೆ ಒಬ್ಬ ಒಳ್ಳೆ ಅಣ್ಣನ ಸ್ಥಾನನೋ ಅಥವಾ ಒಬ್ಬ ಒಳ್ಳೆ ಸ್ನೇಹಿತನ ಸ್ಥಾನನೋ ಕೊಟ್ಟಿರ್ಬೋದಲ್ಲ.
ಗುರು, ನನ್ ಪ್ರೀತಿ ಮೇಲೆ ಯಾರ್ ಕಣ್ ಬಿತ್ತೋ ಗೊತ್ತಿಲ್ಲ ಗುರು. ಇಷ್ಟಪಟ್ಟಿದ್ ಹೃದಯ ನನ್ ಬೇಡ ಅಂತ ಬಿಟ್ಟು ಹೊರ್ಟೋಯ್ತು ಗುರು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.